ಪ್ರಿಯ ವೀಕ್ಷಕರೇ, kali ಮತ್ತು kalki ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, ಶಿವನು ತಪಸ್ಸಿನಲ್ಲಿರುವಾಗ ಶಿವನ ತಪಸ್ಸನ್ನು ಭಂಗಗೊಳಿಸಲು ಸುಮಬಾಣವನ್ನು ಮನ್ಮಥ ಪ್ರಯೋಗಿಸಿದ. ಈ ಪ್ರಯೋಗಕ್ಕೆ ಸಿಟ್ಟಾದ ಪರಮೇಶ್ವರನು ತನ್ನ ಮೂರನೇ ಕಣ್ಣನ್ನು ತೆರೆದು ಮನ್ಮಥನು ದಿಟ್ಟಿಸಿದ. ನೋಡ ನೋಡುತ್ತಲೇ ಮನ್ಮಥನು ಭಸ್ಮವಾದ. ಪತಿಯನ್ನು ಕಳೆದುಕೊಂಡು ಶೋಕತಪ್ತಳಾದ ರತಿ ಕಂಗಾಲಾದಳು. ಇತ್ತ ಶಿವನ ಕಂಗೆಣ್ಣಿಗೆ ಬಲಿಯಾದ ಮನ್ಮಥನು ಭೂಮಿಯಲ್ಲಿ ಶ್ರೀಕೃಷ್ಣ ಮತ್ತು ರುಕ್ಮಿಣಿಯ ಪುತ್ರನಾಗಿ ಹುಟ್ಟಿದ. ಇವನಿಗೆ ಪ್ರದ್ಯುಮ್ನನೆಂದು ಎಂದು ಹೆಸರಿಡಲಾಯಿತು. ಬಾಲ ಪ್ರದ್ಯುಮ್ನನ ಲೀಲೆಗಳನ್ನು ಕಂಡು ದ್ವಾರಕೆಯಲ್ಲಿ ಜನರು ಹರ್ಷ ಹರ್ಷಗೊಂಡರು. ಅವರ ಸಂಭ್ರಮ ಮೇರೆ ಮೀರಿತು. ಹೀಗಿರುವಾಗ ತಂದೆಯಂತೆಯೇ ತನ್ನ ಮಗನೂ ಪರಾಕ್ರಮಿಯಾಗಬೇಕು, ಮೂರೂ ಲೋಕದಲ್ಲೂ ಪ್ರದ್ಯುಮ್ನ ಖ್ಯಾತಿ ಗಳಿಸಬೇಕು ಎನ್ನುವುದು ಶ್ರೀಕೃಷ್ಣನ ಧರ್ಮಪತ್ನಿಯಾದ ರುಕ್ಮಿಣಿಯ ಬಯಕೆಯಾಗಿತ್ತು. ತಂದೆ ತಾಯಿಯ ಅಕ್ಕರೆಯಲ್ಲಿ ಪ್ರದ್ಯುಮ್ನ ಬೆಳೆಯುತ್ತಿದ್ದ. ಆದರೆ ವಿಧಿಲೀಲೆಯೇ ಬೇರೆಯೇ ಇತ್ತು. ದ್ವಾರಕೆಯ ಎಲ್ಲ ನಲಿವನ್ನು ನುಂಗುವಂಥ ಘಟನೆಯೊಂದು ನಡೆಯಿತು. ಶ್ರೀಕೃಷ್ಣನಿಗೂ ರಾಕ್ಷಸರಿಗೂ ನಿರಂತರವಾದ ಸಮರಗಳು ನಡೆದೇ ಇದ್ದವು. ಶ್ರೀಕೃಷ್ಣನಿಂದ ಅನೇಕ ರಾಕ್ಷಸರು ಅಷ್ಟರಾಗಲೇ ಬಲಿಯಾಗಿದ್ದರು. ಇದೇ ಕಾಲಕ್ಕೆ ಶಂಬರಾಸುರನೆಂಬ ದೈತ್ಯನಿದ್ದ. ಆ ದೈತ್ಯ ರಾಕ್ಷಸನಿಗೆ ಶ್ರೀಕೃಷ್ಣನ ಮೇಲೆ ವಿಪರೀತ ಸಿಟ್ಟಿತ್ತು. ಒಂದು ದಿನ ಶಂಬರಾಸುರನಿಗೆ ಕೆಟ್ಟ ಕನಸು ಬಿದ್ದಿತ್ತು. ಆ ಕೆಟ್ಟ ಕನಸಿನಲ್ಲಿ, ಏ ಶಂಬಾಸುರ, ಮೈಬರೆಯಬೇಡ, ನಿನ್ನ ಸಾವು ಈಗಾಗಲೇ ನಿಶ್ಚಿತವಾಗಿದೆ. ಪರಮ ಶ್ರೀಕೃಷ್ಣನ ಪುತ್ರನಾದ ಪ್ರದ್ಯುಮ್ನ ನಿನ್ನನ್ನು ಕೊಲ್ಲಲಿದ್ದಾನೆ ಎಂದು ಸ್ವಪ್ನದಲ್ಲಿ ಯಾರೋ ಎಚ್ಚರಿಕೆ ನೀಡಿದಂತಾಯಿತು. ಈ ಕೆಟ್ಟ ಕನಸಿಂದ ಸ್ವಲ್ಪವೂ ಹೆದರಲಿಲ್ಲ ಶಂಬರಾಸುರ. ಆದರೂ ಕೆಲವು ದಿನಗಳ ನಂತರ ಅವನ ಮನದಲ್ಲಿ ಒಂದು ಚಿಂತೆ ಚಿಗುರೊಡೆದು ತೊಡಗಿತು. ಪ್ರದ್ಯುಮ್ನ ಇನ್ನೂ ಎಳೆಯ ಬಾಲಕ, ಅವನು ನನ್ನನ್ನು ಏನು ಮಾಡಿಯಾನು ಎಂದು ಒಂದು ಕ್ಷಣ ಶಂಬರಾಸುರ ಅಂದುಕೊಂಡ. ಸದ್ಯಕ್ಕೆ ಪ್ರದ್ಯುಮ್ನನಿಂದ ತೊಂದರೆ ಇಲ್ಲ, ಬೆಳೆದು ದೊಡ್ಡವನಾದ ಮೇಲೆ ಅವನಿಂದ ನನಗೆ ಕೇಡಾಗಬಹುದಾ? ದೊಡ್ಡವನಾಗುವ ತನಕ ಏಕೆ ಬಿಡಬೇಕು? ಶತ್ರು ಎಳೆಯನೇ ಆಗಿರಲಿ, ದೊಡ್ಡವನೇ ಆಗಿರಲಿ, ಚಿಕ್ಕವನೇ ಆಗಿರಲಿ, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಈ ಇದನ್ನು ನಿವಾರಿಸಿಕೊಳ್ಳುವುದು ಒಳಿತು ಎಂದು ತನ್ನ ಒಳಮನಸ್ಸು ಹೇಳಿತು. ಕೂಡಲೇ ಶಂಬಾಸುರನು ಗಗನ ಮಾರ್ಗದ ಮೂಲಕ ಅದೃಶ್ಯ ರೂಪದಲ್ಲಿ ದ್ವಾರಕೆಯತ್ತ ಹೊರಟ. ಪ್ರದ್ಯುಮ್ನನ್ನು ಅರಸಿ ಅರಮನೆಗೆ ನುಗ್ಗಿದ. ತೊಟ್ಟಿಲಲ್ಲಿ ಮಲಗಿದ್ದ ಎಳೆಯ ಕಂದ ಪ್ರದ್ಯುಮ್ನನನ್ನು ನೋಡಿದ. ಓಹೋ, ನೀನೆಯೋ ನನ್ನನ್ನು ಕೊಲ್ಲುವ ಮಹಾಶೂರ?
ಎಂದು ಅಣಕವಾಡಿದ. ನಗುತ್ತಲೇ ಮಗುವನ್ನು ಎತ್ತಿಕೊಂಡು ಅಲ್ಲಿಂದ ಮಾಯವಾದ. ರಾತ್ರಿ ಕಳೆದು ಬೆಳಗಾಯಿತು. ತೊಟ್ಟಿಲಲ್ಲಿ ಕಂದನಿಲ್ಲ. ರುಕ್ಮಿಣಿಗೆ ಆಘಾತ, ದುಃಖ ಮತ್ತು ಚಿಂತೆಯಾಯಿತು. ಪ್ರದ್ಯುಮ್ನ ಕಾಣೆಯಾಗಿರುವ ಸಂಗತಿಯನ್ನು ಅರಮನೆಯ ಸೇವಕಿಯರು ಶ್ರೀಕೃಷ್ಣನಿಗೆ ಮುಟ್ಟಿಸಿದರು. ಎಲ್ಲವನ್ನೂ ಅರಿತಿದ್ದ ಶ್ರೀಕೃಷ್ಣ ಪರಮಾತ್ಮನು ಶಾಂತವಾಗಿಯೇ ರುಕ್ಮಿಣಿಯಲ್ಲಿದ್ದಲ್ಲಿಗೆ ಬಂದು, ನಮ್ಮ ಪ್ರದ್ಯುಮ್ನನಿಗೆ ಏನೂ ಕಂಟಕ ಎದುರಾಗದು, ಯೋಚಿಸಬೇಡ, ಚಿಂತಿಸಬೇಡ, ಪ್ರದ್ಯುಮ್ನನನ್ನು ಹುಡುಕಲು ಈಗಲೇ ಸೇಯನ್ನು ಸೇನೆಯನ್ನು ನಿಯೋಜನೆ ಮಾಡಿರುವೆ ಎಂದು ಸಮಾಧಾನದಿಂದ ಹೇಳಿದ ರುಕ್ಮಿಣಿಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.